Deepavali ಹಬ್ಬದ ಸ್ಪೆಷಲ್ ಇನ್ ಪರಶುರಾಂಪುರ. <laughs> ನೋಡಿ, ನಮ್ಮ ಗ್ರಾಮದಲ್ಲಿ, ನಮ್ಮ ಹೋಬಳಿಯಲ್ಲಿ, ಪರಶುರಾಂಪುರದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಹಾಕಿರುವಂತಹ ಒಂದು ಪೂಜೆಗೆ ಹೆಂಗೆ ಹಾಕಿದ್ದಾರೆ ಚೆಂಡು ಹೂವ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನೀವು ನೋಡ್ತಾ ಇದ್ರಿ ಎತ್ತಿನ ಹಬ್ಬ, ದೀಪಾವಳಿ ಹಬ್ಬ ಅಂತಂದೇ ನಮ್ಮ ಕಡೆ ಕರೀತಾರೆ. ಸೊ ನಿಮ್ಮ ಕಡೆ ಯಾವ ರೀತಿ ಕರೀತಾರೆ, ಯಾವ ಹೆಸರಿನಿಂದ ಕರೀತಾರೆ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿರುವಂತಹ ಪರಶುರಾಂಪುರದಲ್ಲಿ ದೀಪಾವಳಿ ಹಬ್ಬದ ಸಂಭ್ರಮ ಸ್ನೇಹಿತರೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ತಡ ಮಾಡೋದಿನ್ನಕ್ಕೆ ಈ ಒಂದು ದೀಪಾವಳಿ ಹಬ್ಬದ ಆಚರಣೆಯನ್ನು ಒಮ್ಮೆ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ದೀಪಾವಳಿ ಹಬ್ಬದ ಸ್ಪೆಷಲ್ ಇನ್ ಪರಶುರಾಂಪುರ. <laughs> ನೋಡಿ, ನಮ್ಮ ಗ್ರಾಮದಲ್ಲಿ, ನಮ್ಮ ಹೋಬಳಿಯಲ್ಲಿ, ಪರಶುರಾಂಪುರದಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ಹಾಕಿರುವಂತಹ ಒಂದು ಪೂಜೆಗೆ ಹೆಂಗೆ ಹಾಕಿದ್ದಾರೆ ಚೆಂಡು ಹೂವ. ಕಿಟಿಕೆ ಕಾಮಲ್ಲ, ಗ್ಲಾಸ್ ಕಾಮಲ್ಲ, ಏನು ಕಾಮಲ್ಲ, ಹಂಗೆ ಹಾಕಿದ್ದಾರೆ ಹೂವನ. ಹೀಗೆ ಹಳ್ಳಿಗಳಲ್ಲಿ ದೀಪಾವಳಿ ಹಬ್ಬಕ್ಕೆ ಈ ರೀತಿ ಇದು ಮಾಡ್ತಾವ್ರೆ ನೋಡಿ. ಡ್ರೈವರ್ಗೆ ಮಾತ್ರ ಒಂದು ಅರ್ಧ ಅಡಿ ಎಷ್ಟು ಗ್ಯಾಪ್ ಬಿಟ್ಕೊಂಡಾರ ಅಷ್ಟೇ ಹೊಡಿಯೋದಕ್ಕೆ. ಅದು ನಿಧಾನಕ್ಕೆ ಬರ್ತೈತೆ, ಜೋರಾಗಿ ಅನ್ನ ಅಲ್ಲ, ನಿಧಾನಕ್ಕೆ ಬಂದು ಹೊಡಿತದೆ. ದೀಪಾವಳಿ ಹಬ್ಬದ ಸ್ಪೆಷಲ್ ಎತ್ತಿನ ಹಬ್ಬ ಅಂತಂದು ಕರೀತಾರೆ ನಮ್ಮ ನಮ್ಮ ಚಳ್ಳಕೆರೆ ಭಾಗದ ಕಡೆ. ನೋಡಿ, ಪಟಾಕಿ ಇಡ್ತಾರೆ. ನೋಡಿ, ಪರಶುರಾಂಪುರದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸಂಜೆ 5:30. ದೀಪಾವಳಿ ಹಬ್ಬನ ಈ ರೀತಿನೂ ಆಚರಣೆ ಮಾಡ್ತಾರೆ. ಅಂಟ್ಕಡ್ಲಿಲ್ಲ, ಅಂಟ್ಕೊಂಡೈತೆ, ಅಂಟ್ಕೊಂಡೈತೆ. ಅಷ್ಟೇನಾ? ಅಲ್ಲ, ಯಾತಂದ್ವು ಇಷ್ಟ ನಂಬ್ಲಿಲ್ಲವು.
ಟುಸ್ ಪಟಾಕಿ ಟುಸ್ ಪಟಾಕಿ ಟುಸ್. ಆ ರೀತಿ ದನಗಳನ್ನ ಹೊಡ್ಕೊಂಡು ಹೋಗ್ತಿದ್ದಾರೆ ಈ ಒಂದು ಬೆಂಕಿ ಇಡಲು ಈಡಿಗೆ. ಏನನ್ಸುತ್ತೆ ಕಮೆಂಟ್ ಮಾಡಿ. ನೋಡಿ, ನಮ್ಮ ಗ್ರಾಮದ ಬಾಲಕರು ಈ ಒಂದು ದನಗಳನ್ನ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಎತ್ತಿನ ಹಬ್ಬ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಹೂವು ಎಲ್ಲ ಹೆಂಗ್ ಹಾಕಿದ್ದಾರೆ, ಹೆಂಗ್ ಹೊಡ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಸಿಂಪಲ್ ಆಗಿ ಬರೀ ಪಿಪಿ ಅಷ್ಟೇ ಹಾಕಿದ್ದಾರೆ ಇವ್ರು, ಬರೀ ಪಿಪಿ ಹಾಕಿ ಅಷ್ಟೇ ಹೊಡ್ಕೊಂಡ್ ಬರ್ತಿದ್ದಾರೆ. ಏನನ್ಸುತ್ತೆ ಕಮೆಂಟ್ ಮಾಡಿ. ನೋಡ್ರಿ, ಚಿಕ್ಕ ಶಾರ್ಟ್ ಅಂಡ್ ಸ್ವೀಟ್ ಆಗಿದಾವೆ ಇವು. ಅಲ್ಲಿ ನೋಡ್ರಿ ಜನ ಹೆಂಗ್ ಬರ್ತಾವ್ರೆ ಅಂದ್ರೆ ತುಂಬಾ ಜನ ಬರ್ತಾರೆ. ನಮ್ಮ ಪರಶುರಾಂಪುರ ಏನು ವಿಲೇಜ್ ಇದೆಯಲ್ಲ, ಎಲ್ಲರೂ ಸಹಿತ ಇದೇ ಒಂದು ಸ್ಥಳಕ್ಕೆ ಬರ್ತಾರೆ. ಬಂದು ದನನ ಕರ್ಕೊಂಡ್ ಬರ್ತಾರೆ, ಎತ್ತುಗಳನ್ನ. ಓ, ಹಾರ ಚೆನ್ನಾಗಿದೆ. ಇದು ಕುಚ್ಚು ಎಷ್ಟಾಗ್ತಿದು? ಕುಚ್ಚು ಚೆನ್ನಾಗಿದೆ, ಸೂಪರ್ ಕುಚ್ಚು.
ಯಾವ್ದಿದೆ? 4000 ಆಯ್ತದ ಅಲ್ಲ.
ಎರಡಕ್ಕೂ ಸೇರಿನಾ?
ಎದ್ಲ್ತಾನ.
ಅಡವಾಯ್ ದಾ ನಿಲ್ಸ್ಕ.
ಹಾ.
ಏ ದಾ, ಏ ದಾ.
ಎಂದ?
ದಾನಾ.
ನೋಡಿ ಹೆಂಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫರೆಂಟ್ ಹಸುಗಳಿಗೆ ಎತ್ತುಗಳಿಗೆ ಪೂಜೆ ಮಾಡ್ಕೊಂಡು ಹೂನಾರ ಹಾಕೊಂಡು ಪಿಪಿ ಕಟ್ಕೊಂಡು ಬರ್ತಾರೆ. ಇದು ಜಯಣ್ಣನಗರ ಒಂದು ವಿಶಾಲವಾದಂಥ ಪ್ರದೇಶ, ವಿಶಾಲವಾದಂಥ ಪ್ರದೇಶ. ಈ ಒಂದು ಪ್ರದೇಶಕ್ಕೆ ಅದಕ್ಕೊಂದು ಗೋಗಂಜು ಮುಸ್ರೆಲ್ಲ ಹಾಕ್ಬಿಟ್ಟು ಸೊ ಅದಕ್ಕೆ ಬೆಂಕಿ ಇಟ್ಟು ಸುತ್ತು ಹಸುಗಳನ್ನು ತಿರುಗಿಸ್ತಾರೆ. ಸಮಯ 6:30, 6:45 ಅಷ್ಟೊತ್ತಿಗೆ. ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ. ಇನ್ನೂ ದನಗಳು ಬರಬೇಕು, ಬರ್ತವೆ. ಎಸ್ ನೋಡಿ ಎಷ್ಟು ಚೆನ್ನಾಗಿದೆ ಕುಚ್ಚು ಚೆನ್ನಾಗಿದೆ. ಈ ಒಂದು ಹಸುಗಳಿಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಕುಚ್ಚು, ಹುನಾರ, ಚೆಂಡು ಹೂವು, ಮಲ್ಲಿಗೆ ಹೂವು ಹಾಕಿದ್ದಾರೆ. ಆ್ಯಕ್ಚುಲಿ ಸಿಂಪಲ್ ಆಗಿದ್ರು ಶಾರ್ಟ್ ಆ್ಯಂಡ್ ಸ್ವೀಟ್ ತುಂಬ ಚೆನ್ನಾಗಿದೆ. Thank you. Sound ಹೆಂಗಿದೆ ನೋಡ್ರಿ, ಗೆಜ್ಜೆ ಗಂಟೆ ಎಲ್ಲ ಹೆಂಗ್ ಬಾರ್ ಚೆಂಡು ಹೂವ ಗೊತ್ತಿಲ್ಲ ನಿಮ್ದಲ್ಲೇ ದನ, ಮತ್ತೆ ಚೆಂಡು ಹೂವು ಎಷ್ಟು ಅಂದ್ರೆ ಗೊತ್ತಿಲ್ಲ ಅಂತೀಯಾ? ಒಂದಕ್ಕಿಂತ ಒಂದು ಡಿಫ್ರೆಂಟ್ ಎತ್ತುಗಳು, ಬಸ್ಸುಗಳು ನೋಡಿ ಇಲ್ಲಿ ಎಲ್ಲ ಜೋಡ್ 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 ಎರಡು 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 ನಿಂತ್ಕೊಂಡಿದೆ ನೋಡ್ರಿ. ಹಾ, ಕಂಬ ಬಾರಿಸ್ತೈತೆ ನೋಡ್ರಿ ಅದಾಗ್ಲೇ. ಆಹಾ, ಸ್ಮಾಲ್ ಶಾರ್ಟ್ ಅಂಡ್ ಸ್ವೀಟ್. ಏನಪ್ಪಾ?
ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಎರಡೆರಡು ಕಡೆ.
ಮೆಟ್ಟಗೆ ಹಾಕ್ಬೇಕು ಬೇಡ. ಹೂವ ಇಲ್ಲಿದ್ದಾನೆ ಹಾಕ್ಕೊಂಡು ಹೋಗ್ಯಾನೆ. ಪುಕ್ಷೆಟ್ಟ ಇಲ್ಲಿದ್ದ ಇಟ್ಲ ಬಾರ ಇನ್ನ ಹಿರಿಯಲ್ಲ ಬಾರ ಅದೇನು.
<laughs> ಅಲ್ಲೇ ಎದ್ರಿಕಂತವನೆ.
ಮೂಯಿಂದ ಸ್ವಲ್ಪ ಕೊಳಕೆ ತಗ್ಗ ಹಗ್ಗ ಇಟ್ಟು.
ನೋಡ್ರಿ ಎಷ್ಟು ಸಿಂಪಲ್ ಆಗಿದೆ ಅಂದ್ರೆ ಹೂವು ಗಿವ್ವ ಎಲ್ಲ ಚೆನ್ನಾಗಿ ಹಾಕಿ ಒಳ್ಳೆ ಫೋಸ್ ಕೊಡ್ತಾರೆ ಹುಡುಗರೆಲ್ಲ. ಫೋಸು ಅನ್ಲಿನೇ <laughs> ಹುಡುಗಿ ಬೀಳ್ಲಿ ಅಂತನಾ?
ಒಳ್ಳೆ ಮದ್ವೆ ಆಗದಿದ್ದ ಹುಡುಗರು ಕ್ಲೀನ್ ಆಗಿ ತೆಗಿಯಪ್ಪ ಅವ್ರದ್ದು. ಅಲ್ಲ ಅಲ್ಲ ಪಡ ಅವ್ರಿಗೆ ಯಾಕೆ ಅಲ್ಲಿಗೆ ಹೋಗ್ಯಾರ ಕಿಸಾಣಿ.
ನೋಡಿ ಹೆಂಗಿದೆ ದನ, ಹಸು, ಗೋವು. ತುಂಬಾ ಜನಗಳು ಕಮ್ಮಿ ಅನ್ಸುತ್ತೆ. ದನಗಳೇ ಇಲ್ಲ ಈ ವರ್ಷ, ಯಾಕೆ ತುಂಬಾ ಕಮ್ಮಿ ಆಗ್ಬಿಟ್ಟಿದಾವೆ. ಇದೇ ಹೀಡು, ಎಲ್ಲ ಗ್ರಾಮಸ್ಥರಲ್ಲಿ ಇಲ್ಲಿಗೆ ಬರ್ತಾರೆ. ಪೂಜೆ ಎಲ್ಲ ನಡೀತಾ ಇದೆ ಇಲ್ಲಿ. ಇಲ್ಲೇನೋ ಪ್ರಸಾದ ಕೊಡ್ತಾವ್ರೆ, ಇಲ್ಲೊಂದು ಪೂಜೆ ಮಾಡ್ತಿದ್ದಾರೆ.
ಇಲ್ಲ ಮಾವನ್ ಕ್ಲೀನ್ ಆಗಿ ತೆಗಿ ಇಲ್ಲಿ ಸುಧಾಕರ್ ಮಾವನ್ನ.
ಯಾರು?
ಅಣ್ಣ ದೇವ್ರು ಯಾವ್ರೆ ನಮ್ಮಕ್ಕ ರಾಧಮ್ಮ, ನಮ್ಮ ಹೆಂಡತಿ,
ಯಾವ ದೇವ್ರದು? ಕಾಟಮ್ ದೇವ್ರು. ಯಾರು ಪೂಜಾರ? ಹೌದಾನ? Okay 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 okay.
ನಮ್ಮ ಸೊಸೆ.
ಹಾಂ ಹಾಂ ಹಾಂ,
ನಾನು
ಹೋಗು. <laughs> ಕಾಟಮ್ ದೇವ್ರ ಪೂಜೆ ಮಾಡಿ ಆಮೇಲೆ ಇದಕ್ಕೆ ಇಡೀ ಬೆಂಕಿ ಇಡೋದು.
ಹೇಳ ಹಿಡ್ಕೊಳಣ ಅಣ್ಣ ಅಕ್ಕ.
ಹಿಡ್ಕ ಹಿಡ್ಕ, ಇಲ್ಲಿ ಹಿಡ್ಕ, ಇಲ್ಲಿ ಹಿಡ್ಕ, ಇಲ್ಲಿ ಹಿಡ್ಕ. ನಿಮ್ ಜಾಗ ಬೇರೆ ಹೆಸರು ಮಾಡ್ಕೊಂಡಿದ್ರೇನು?
YouTube channel.
ಹೌದಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಲ್ಲರೂ. ಚೆನ್ನಾಗಿದೆ ದನಗಳು, ಮೈ ತುಂಬ ಇದಾವೆ, ಮೈ ತುಂಬ ಹೂವನೂ ಇದಾವೆ. ಬಹುತ್ ಅಚ್ಚಾ ಹೈ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Shashi PCS.
Shashi PCS.
PCS. ಹಾ, ಎಲ್ಲಿದಾವೆ ಇನ್ನ? ಚೆನ್ನಾಗಿದೆ ನೋಡು, ಅಲ್ಲೇ ಡಿವೈಡ್ ಆಗ್ಬಿಡ್ತಾವ, ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ. ಚಿಕ್ಕು ಬಂದು ಬ್ಲಾಕ್ ಹೂವು ಚೆನ್ನಾಗಿದಾವೆ, ವೈಟ್ ವೈಟ್.
ಆ ಕಡೆಗೆ ಸೇದ್ ಇಟ್ಕೊಂಡೋಗಿ ಆ ಕಡೆ.
ಬ್ಲಾಕ್ ಹೂವು ಚೆನ್ನಾಗಿದೆ, ಹಸುಗಳು ಚೆನ್ನಾಗಿದೆ, ಚೆನ್ನಾಗೈತೆ. ಸಿಂಪಲ್ ಆಗಿದ್ರು ಶಾರ್ಟ್ ಅಂಡ್ ಸ್ವೀಟ್.
ಹಾಕಮ್ಮ ಇನ್ನೊಂದ್ ಸ್ವಲ್ಪ, ಏನೋ ಸ್ವಲ್ಪ ಮುಂದಕ್ಕೆ ಇಟ್ಕೊಳ್ಳಲೆ, ಮುಂದಕ್ಕೆ ಇಟ್ಕೊಬಾರ.
ಫುಲ್ ಬ್ರೈಟ್ನೆಸ್. ಏನ್ ಸುದೀಪ್ ಮುಸ್ರೆ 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 ಏ ಮುಸ್ರೆ ಮುಸ್ರೆ ಹೇಳು ನೋಡ್ರಿ, ಮುಸ್ರೆ ಹಾಕ್ತಿದಾರೆ ಆಲ್ರೆಡಿ. ಮುಸ್ರೆ ಹೇಳು, ನಾವೇನಾದ್ರು ಸಗಣಿ ಬಿತ್ತು ಅಂದ್ಕೊಂಡೆ ನೀರು. ಆರಾಮಾಗಿ ಆರಾಮಾಗಿ ನಿಲ್ಸಿ, ಆರಾಮಾಗಿ.
ಏ ಗಣೆ.
ಕಿತ್ಕಂತ ಕಿತ್ಕಂತದು, ಕಿತ್ಕಂತ ಕಿತ್ಕಂತದು ಆ ಕಡೆಗೆ ಹೊರಡ್ತ ಹೊರಡ್ತದು. ಹಿಡ್ಕೊಳಕ್ ಆಗ್ತಿಲ್ಲ ಒಬ್ಬನಿಗೆ ಪಾಪ ಆತನ, ಇನ್ನೊಬ್ರು ಯಾರು ಹಿಡ್ಕೋಬೇಕದು. ಸ್ವಲ್ಪ ಕೇಕಾಗಿ ಸಾಕು ಓಡ್ತದ ಹಿಡ್ಕೊಳಕ್ಕೆ.
ಸೊ ಈ ಒಂದು ಹೀಡಿಗೆ ಬೆಂಕಿ ಇಡ್ತಾರೆ. ಅಂದ್ರೆ ದೀಪಾವಳಿ ಹಬ್ಬ ಅಂದ್ರೆ ಮಹಿಷಾಸುರನ್ನ ಚಾಮುಂಡೇಶ್ವರಿ ಕೊಂದಂತಹ ದಿನ. ಆ ಒಂದು ನೆನಪಿನಾರ್ಥಕವಾಗಿ ಮಹಿಷಾಸುರನ ಮರ್ದಿನಿಗೆ ಈ ಒಂದು ಚಿತೆಗೆ ಬೆಂಕಿ ಇಟ್ಟು ಸುತ್ತಾಡುವಂತಹ ಒಂದು ದೀಪಾವಳಿ ಹಬ್ಬನ ನಮ್ಮ ಗ್ರಾಮಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ದೀಪಗಳನ್ನು ದನಗಳಿಗೆ ಹೂಗಳನ್ನು ಹಾಕೊಂಡ್ಬಂದು ಈ ಥರ ಬೆಂಕಿ ಇಟ್ಟು ಬಸವಗಳನ್ನ ತಿರುಗಿಸುವಂತಹ ಒಂದು ಪದ್ಧತಿ ರೂಢಿಯಲ್ಲಿದೆ ಸ್ನೇಹಿತರೆ. ಇದು ನಮ್ಮ ಗ್ರಾಮೀಣ ಭಾಗದ ಎತ್ತಿನ ಹಬ್ಬ, ದೀಪಾವಳಿ ಹಬ್ಬ. ಹೇಗನ್ನಿಸ್ತು ಕಮೆಂಟ್ ಮಾಡಿ. ನೋಡ್ರಿ ಯಾವ ರೀತಿ ಲೈಟಿಂಗ್ಸ್. ಕೆ ಕೆ ಇನ್ನೊಂದು ಯಾವ್ದು ಇನ್ಸಿಲ್ಲ, ಎರಡು ಕೆನಾ? ಏನ್ ಕೆ ಅಂದ್ರೆ? ಕೆ ಅಂದ್ರೆ ಕರಿಯಣ್ಣ. ನೋಡಿ ದೀಪಾವಳಿ ಹಬ್ಬದಲ್ಲಿ ಯಾವ ರೀತಿ ಲೈಟಿಂಗ್ಸ್ ಮಾಡಿದ್ದಾರೆ ಹಸುಗಳಿಗೆ, ದನಗಳಿಗೆ. ಸ್ವಲ್ಪ ಲೈಟಿಂಗ್ ಇದ್ರೆ ಚೆನ್ನಾಗಿರೋದು. ಸೊ ಒನ್ ಟೈಮ್ ನಾನೇ ಫ್ಲಾಶ್ ಆನ್ ಮಾಡ್ಕೊಂಡು ವಿಡಿಯೋ ಮಾಡ್ತೀನಿ. ಫ್ಲಾಶ್ ನೋಡಿ, ಇದು ದೀಪಾವಳಿ ಸಂಭ್ರಮದಲ್ಲಿ ದನಗಳಿಗೆ ಲೈಟಿಂಗ್ಸ್ ಹಾಕಿದ್ದಾರೆ. ಕೆ ಅಂದ್ರೆ ಕರಿಯಣ್ಣ ಅಂತ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ನೋಡಿ ಹಂಗೆ ಅದನ್ನ. ಏನ್ ಅನಿಸ್ತು ಕಮೆಂಟ್ ಮಾಡಿ. ಕಾಣ್ತಾ ಇದ್ಯಾ ನೋಡಿ, ಹಸುಗಳಿಗೆ ಲೈಟಿಂಗ್ ಹಾಕಿದ್ದಾರೆ. Attraction so most wonderful. And ಈ ಒಂದು ದೀಪಾವಳಿಯಲ್ಲಿ ಇದೆ ಚೆನ್ನಾಗಿ ಕಾಣ್ತಾ ಇದೆ ಹಸುಗಳು. ನೋಡಿ ಮುಂದೆಗಡೆ ಲೈಟಿಂಗ್ಸು ಹಿಂಗೋದ್ರೆ ಕಾಣುತ್ತೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಬ್ಯಾಕ್ ಸೈಡ್ ಇಂದ ದನಗಳ ಮೇಲೆ ಹಾಕಿರುವಂತಹ ಲೈಟಿಂಗ್ಸು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಎಸ್, ಈಗ ನೋಡಿ, ತುಂಬಾ ಲೈಟಿಂಗ್ಸ್ ಚೆನ್ನಾಗಿ ಕಾಣ್ತಾ ಐತೆ. ಪರವಾಗಿಲ್ಲ, ಇದು ಲುಕ್ ಚೆನ್ನಾಗಿದೆ. ಅಲ್ಲೊಂದ್ ಸ್ವಲ್ಪ ಇದೆ ಲೈಟಿಂಗ್ಸ್, ಅದನ್ನ ನೋಡ್ಕೊ ಬರೋ ಬನ್ನಿ. ಹಂಗೆ ಇದು ಬೈಕಿಗೆ ಹಾಕ್ತಾರಲ್ವಾ ಆ ತರ ಇದೆ, ರನ್ನಿಂಗ್ ಮೋಟರ್. ಹಾಯ್ ಶ್ಯಾಮ್ ಸುಂದರ್,
ಒಂದ್ ನಿಮಿಷ ಅಟ್ಟ ತೆಗಿಯಲ್ಲ.
ಇದೇ ಎತ್ತಿನ ಹಬ್ಬ. ಬೆಂಕಿ ಇಟ್ರು ನೋಡಿ ಆ ಕಡೆ. ಇದೇ ದೀಪಾವಳಿ ಸಂಭ್ರಮ. ಬೆಂಕಿ ಇಟ್ರು, ಪೆಟ್ರೋಲ್ ಡೀಸೆಲ್ ಹಾಕಿ ಬೆಂಕಿ ಇಟ್ಬಿಡ್ತಾರೆ. ಮುಳ್ಳಿರುತ್ತೆ, ತುಂಬಾ ಮುಳ್ಳಿರುತ್ತೆ. ಓಡ್ಸಿದ್ರು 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 ಓಡ್ಸಿದ್ರು. ಏಯ್ ಸುಮಿರ, <laughs>
ಅಲ್ಲ, ಅವ್ನು ಸೆಳಿತಾ ಸೆಳಿತಾ ಹೇಳಿ.
ಗಂಗಣ.
ಮುಂದೆ ತೆಗಿಯೋಣ. ಫೋನ್ ಮಾಡ್ರೆ ಫೋನ್ ಎತ್ತಬೇಡ.
ಏ, ಫೋನೇ ಮಾಡಿಲ್ಲ, ಸುಮ್ಮನೆ.
ಏಯ್, ನನ್ನಾಣಂಗ್ ಮಾಡಿ.
ನಿಜವಾಗ್ಲೂ ಮಾಡಿಲ್ಲ, ಮಾಡಿಲ್ಲ,
ಈಗ ಅವ್ ಎರಡೇ ನೋಡೋಣ ಅಲ್ಲಿ ಈಕಿ.
ರಿಂಗೇ ಆಗಿಲ್ಲ. ಹೌದಾ?
ತೆಗಿ ಬಾ.
ಹೊಡ್ಕೊಂಬರಲ್ಲ, ಇಲ್ಲಿ ಬರಂಗಿಲ್ಲ ಅತ್ಲಾಗೆ.
ಏ, ಇನ್ನ ಬರ್ತ ಬಾ.
ಇಲ್ಲ ಇಲ್ಲ, ಅತ್ತ ಬರಂಗಿಲ್ಲ, ಬೇಡ, ಕತ್ಲೆ ಆಗುತ್ತಲ್ಲ ಬಂದ್ರೆ. ಜೋರಾಗಿ ಹೊಡ್ಕೊಂಡವ್ರು ಹೋಗೋರು ಜೋರಾಗಿ ಹೋಗ್ತಾರೆ, ನಿಧಾನಕ್ಕೆ ತಿರುಗಿಸ್ರೆ ನಿಧಾನಕ್ಕೆ ಕಾಯ್ತಿದಾರೆ.
ನಿಂತಿರೋದ್ ನೋಡ, ಎರಡು ನಿಂತದವ ಒಂದೇ. ಮುಂದಕ್ಕೆ ಹೋಗು, ಜೂಮ್ ಮಾಡು. ಇನ್ನ ಐದ್ ಭಾಳ ಐತೆ.
ಇಲ್ಲಿ ಬಾ, ಕತ್ಲು ಕಾಣಲ್ಲ ಅಲ್ಲಿ.
ಏನ ಸಮಾಚಾರ ತಿಪ್ಪಣ?
ನಾನು ಎಲ್ಲಿ ಹೋಗಿದ್ದೆ, ಇದಕ್ಕೆ ಹೋಗಿದ್ದಲ್ಲ ಕೃಷಿ ಮೇಳಕ್ಕೆ.
ಹಾ, ಹೋಗಿದೆ.
ಏನೇನ ಇದ್ರದ್ದು ಮರದ್ದು ಏನಾದ್ರು ಇದ್ರೆ ಹೇಳಪ್ಪ.
3 ರೂಪಾಯಿ, 3 ರೂಪಾಯಿ ಒಂದು ಗಿಡ ನೋಡಿ ಈಗ.
ಯಾವ್ದ್ರವು?
3 ರೂಪಾಯಿ ಒಂದು ಮಹಾಗನಿ, ತ್ಯಾಗ, ಶ್ರೀಗಂಧ, ತಿರ್ಗಾ ರಕ್ತ ಚಂದನ ಅವೆಲ್ಲ ಇದಾವೆ.
ಹಾಂ, 3 ರೂಪಾಯಿ ಒಂದಾ? ಹಾಂ ಹಾಂ, ರಕ್ತ ಚಂದನ.
ಹೋಗುವಾರ ಒಂದಿನ ಹೋಗಿ ಬಂದ್ಬಿಡೋಣ.
ಹಾಂ, ಅಲ್ಲ, ನಮ್ಗೇನ ಲೋನ್ ಇವಾಗ ನಮ್ಮ 100 ಗಿಡ ಇದಾವಲ್ಲ, ಲೋನ್ ಏನನ್ನ ಕೊಡಲ್ಲ?
ಇಲ್ಲ.
ಮತ್ತೆ ಅವ್ರು ಸೇರ್ಸ್ಬೇಕಾದ್ರೆ ಲೀಸ್ಟ್
ಬೇಡ, ಅವೇ ಕೀಳಿಸ್ತೀಯ ಬಳಿ ಸುಮ್ಮನೆ.
ಅಲ್ಲಲ್ಲ, ಸೇರ್ಸ್ಬೇಕಾದ್ರೆ ಲೀಸ್ಟ್ ಏನನ್ನ ಕಡಿಯೋಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್
ಇನ್ನು ಇವಾಗೆಲ್ಲ ಕಡಿಬೇಕಾರೆ ಅದೆಲ್ಲ.
ಅವೆಲ್ಲ ಅಲ್ಲ.
ಶ್ರೀಗಂಧಕ್ಕೆ ಅಷ್ಟೇ ಪರ್ಮಿಷನ್, ಇವಕ್ಕೆ ಯಾವ ಏನಿಲ್ಲ.
ಏನಿಲ್ಲ.
ಯಾರಿಗಾನ ಮಾರ್ಕೇಳ್ರಿ, ಯಾವಾಗನ ಕಡ್ಕೊಳ್ರಿ. ಶ್ರೀಗಂಧ, ರಕ್ತ ಚಂದನ ಇದ್ರೆ ಮಾತ್ರ ಫಾರೆಸ್ಟ್ ಕೇಳ್ಬೇಕು.
ಹ್ಮ್, ಲೇರು ಲೇರು
ಕಟ್ಟಿಗೆ ಚೆನ್ನಾಗಿ ಒಣಗೈತೆ ಅದು.
ಹಾ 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 ಹಾ, ಚೆನ್ನಾಗಿ.
ಇದು ಕಿತ್ತಿರೋದಲ್ಲ, ಕಟ್ಟಿಗೆ ಚೆನ್ನಾಗಿ ಒಣಗೈತೆ.